ಈಗ ಎಳೂರು ಬರೋ ಟೈಮ್ ಆಗೈತಿ, ಅವ್ರಿಗೆ ಒಂದ್ ಸ್ವಲ್ಪ ಊಟ ಗೀಟ ಮಾಡ್ಸೋಣ. ಅವ್ರಿಗೆ ಏನಾರ ಸ್ವಲ್ಪ ಅಡಿಗೆ ಮಾಡೋ ಸ್ಪೆಷಲ್ ಆಗಿದ್ದಿದ್ದು ಏನಾರ ಸ್ವೀಟ್ ಅದ್ರಂತದ್ ಮಾಡೋ.
ಹಾ ಹ್ಞೂ ರೀ.
ಮಮ್ಮಿ ನಾ ಓಡ ಪದರಿನ ಹಗ್ಗ ಜೋತಾಡು ಅಣಿಕಟ್ಟು ಮಾತಾಡು.
ಹೋಗಿ ಬರ್ತೇನೆ.
ಮೊನ್ನೆ ನನ್ನ ಮನೆಗೆ ಹೋಗ್ಬಾರ್ದ, ಹೋಗಿ ನಾಯಿ ಕೈಯಾಗ ಸಿಕ್ಕಿ ನಾ ಬದುಕಿ ಆಗಿ ಊಟಕ್ಕೆ ಹೋದ್ರ ಅರ್ಧನ ಕೈಯಾಗ ಕಚ್ಚಡಿಕೊಂಡು ಹೊಯ್ಯಾಡದಕ್ಕೆ ತೋರಿದ ನೀನು ಮತ್ತಾಯವ್ವ. ಬೆಳಗಾವ್ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತವ್ವ. ಜಿಲ್ಲಾಕ ದೊಡ್ಡ ಮನತನ. ಕೊಟಗಲ ಪಾಣ್ಯಾರು ಶರ್ತಿನಿ ಎತ್ತು ಕಬ್ಬು ಬಾನಿ ಬಾಳಿ ಬೆಲ್ಲ ಭತ್ತ.
ಬಾರೋ ಕಾಕ, ಯಾಕೆ ತಡ ಮಾಡ್ತೀವ ಮರೆ? ನೀನ್ ಕರ್ಕೊಂಬರ್ದ ನನಗೆ ವಾಜ ಆತಪ್ಪ ಮರೆ. ಹಾಗಾಡಿನ ಕಾಕ.
ವಯಸ್ಸದ ನಡೀತೈತೆ, ನಾವು ವಯಸ್ಸದವರು.
ಬರ್ರಪ್ಪ, ಯಾರು?
ನಮಸ್ಕಾರಪ್ಪ, ಆಟ ಬಿತ್ತಿರಿ ತಂದೆ.
ಬಾ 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 ಬಾ. ಯಾವ್ರಲ್ಲ?
ಹ್ಞೂ ಯಪ್ಪ.
ಯಾ ಯಾರ ಮನೆ ಯಾರಪ್ಪ?
ಯಪ್ಪ, ಇಲ್ಲ ನಾಗರಗೌಡ್ರ ಅನ್ನೋ ಮನಿ ತಂದೆ ಕಾಣೋ ಒಂದ್ ಬಿಡ್ರಿ ನಾವು ಭಾಳ ವರ್ಷ ಅದೇಯಪ್ಪ ಬಂದು.
ಹೌದಾ? ಬಾಬಾ ನಮ್ಮೂರಾಗ ಅಲ್ಲ, ನೀ ಹೆಸರು ಕೇಳಿದ್ರ ಅಟ್ಟ ಅವ್ರ ಮನಿಗ್ ತನ ಕೈ ಹಿಡ್ಕೊಂಡು ಹೋಗಿ ತೋರಿಸಿ ಬರ್ತೇವೆ ಬಾ.
ಅಲ್ಲಿ ಒಬ್ನಾದ್ರ ಬರ್ತಿದ್ನೆ ಯಪ್ಪ, ಈ ಮುದುಕ್ ಮನುಷ್ಯನ ಒಂದು ಹೇಳ್ಕೊಂಡ್ ಬರ್ಬೇಕಲ್ಲ ನನ್ನ ತಂದೆ. ನಾ ಏನಾರು ಇರ್ತಾವ ಏನಾರ ಕಾಲಿಗೆ ಹಿಡಿದು ನನಗೆ ವಾಜ ಯಪ್ಪ.
ಈ ಕಾಲಿಗೆ ಏನಾಗೈತಲ್ಲ?
ಕಾಲ ಏನಾಗ ನಾ ಯಪ್ಪ, ನಾವು ಒಂದಲ್ಲ ನಾಲ್ಕು ಮನೆ ಅಡ್ಡಾಡ್ರ ತಂದೆ.
ಅಲ್ಲ, ಅವ್ರು ಕುಂಟ್ತಾರ ಇಲ್ಲ ಗೊತ್ತಿಲ್ಲ, ಕಾಲ್ ಕುಂಟಕತ್ತತಿ.
ಹ್ಞೂ ಯಪ್ಪ, ಏನ್ ಮುದುಕ್ ಮನುಷ್ಯ ಯಪ್ಪ, ನನಗೆ ಗೌಡ್ರ ಮನೆ ತೋರ್ಸ ತಂದೆ.
ತೋರಿಸ್ತೀನಿ ತಡಿ, ಒಂದ್ ಸ್ವಲ್ಪ ಸರಿಕೆ ಹುಡ್ಲಿ ಅಲ್ಲಿ ಇಟ್ಟು ಬರ್ತೀನಿ ಸದ್ಯಾಗ ತಡಿ.
ಬಾರಪ್ಪ ಬಾರಪ್ಪ.
ನಾನ್ ಹಿಡ್ಕೋತಿ ಒಂದ್ ಸ್ವಲ್ಪ.
ಹ್ಞೂನಪ್ಪ ಹ್ಞೂನಪ್ಪ. ಬರ್ರಿ ತಂದೆ ಬರ್ರಿ. ಸಾಕಷ್ಟು ವಾಯರ್ ಹುಷಾರ್.
ಏ ಶಿವ, ಬರೀ ಮೊಬೈಲ್ದಾಗ ಕುಂದಿರ್ತಲ್ಲ ಮಾರ, ಏನ್ ನೀ ಮೊಬೈಲ್ ತಗೊಂಡು ಕುಂತ ನಿನಗೆ ಇದಾಗೈತಿ.
ಬರ್ರಿ ಬರ್ರಿ. ಏ ನಿಮ್ ಮುದುಕನ ಒಂದಿಟ್ಟು ಕೈನ ಹಿಡ್ಕೊಂಬಾರಪ್ಪ, ಬಾಳ ತೇಗ್ತೈತಿ.
ಬಾ ಇಲ್ಲಿ.
ಆ ಕಾಕ, ನೀನು ಸುಮ್ಮನೆ ತಗೊಂಬಂದಂಗ ಮರೇನ ಹಾಕ್ರಾಡಿನ ಕಾಕ.
ಅದ ಅದ್ರಾಗ ಬಿಸಿಲು, ಕೆಟ್ಟ ಬಿಸಿಲು. ಏ ತಮ್ಮ, ನಿಮ್ ಗೌಡ್ರದಾರಪ್ಪ? ಏ ಇಲ್ಲಿ ಯಾರು ಬಂದಾರಪ್ಪ ಗೌಡ್ರ ಯಾವ್ರ? ಹಾ ಸಾಕಷ್ಟ ವಯಸ್ಸಲ್ಲ ಯಪ್ಪ.
ಏನ್ ಆತ? ಕೆಲವ್ರು ಬಂದಾರ, ಕರ್ಕೊಂಬ. ಅವ್ರ ಮನಿ ಮಕ್ಳಿದ್ದಾಗ ಕರ್ಕೊಂಬ ಅವ್ರನ್ನು ಒಳಗ.
ನಾ ಹೇಳುವ ಅಲ್ಲಿ ಹಳೂರ್ ಅದಾರ, ಅವ್ರನ್ನ ಕರ್ಕೊಂಡ್ ಬಂದೇನೆ.
ನಮಸ್ಕಾರಪ್ಪ ನಮಸ್ಕಾರ.
ಹಾ ಬರ್ರಿ.
ಗೌಡ್ರ ಅಂದ್ರಪ್ಪ, ಗೌಡ್ರ ಸೇನಾರ್ರಿ? ಹ್ಞೂನ್ರಪ್ಪ,
ಗೌಡ್ರ ಸೀರೆ ಹಾಕ್ಬೇಕಪ್ಪ.
ನಾವು ನಮ್ಮ ತಾಯಿ ಇದ್ದಂಗ ಯಪ್ಪ ಅವರು. ನಮಸ್ಕಾರ ಈಗ ನೋಡ್ರಿ ಅಪ್ಪ, ಆಟ ಬಿತ್ತೀರಪ್ಪ, ಆಟ ಬಿತ್ತೀರಿ.
ಹಾ ನಮಸ್ಕಾರಪ್ಪ, ನಮಸ್ಕಾರ. ಸಾಕಷ್ಟು ಬರ್ರಿ,
ಗೌಡ್ರ ಅಲ್ಲಿ
ಕುಂದರಿ. ಏ ಕಲಾವತಿ,
ಓಟ್ ಹಾಕಕತ್ತಿದ್ದೀನ್ರ, ಒಂದಿಟ್ಟು ಕರ್ದ ಕಲ್ಲಾಗ.
ಏನಪ್ಪ ಏನ್ ನಡ್ಸಿರಿ ಹೊಲ್ದಾಗ?
ಏ ಕಾಕ, ಕುಡಿದು ಗಿಡ್ದೆ ನೋ ಮರ, ಹಂಗೆ ಬರ್ತೇ ಕಾಕ.
ನಿನ್ನೆ ಮುಂಗಾರು ಮಳಿದ ಒಂದಿಟ್ಟು ಹೊತ್ತಾಗಿ ಮಳೆ ಹೋಗೈತಿ, ಅದ್ರ ಸಂಬಂಧ ಒಂದಿಟ್ಟು ಓಟ್ ಹರ್ದಿತ್ತು, ಅದನ್ನ ಹಾಕಕತ್ತಿದ್ದ.
ಹಾ ಹಾ ಹಾ
ಬಂದ್ರ ಇವ್ರು ನಿಮ್ಮ ಹೆಸರು ಹೇಳಿದ್ರ ಅದಕ್ಕ
ಹಾ ಆಯ್ತಾ, ಊಟ ಮಾಡ್ಕೊಂಡು ಹೋಗತ್ ಕುಂದ್ರಲ್ಲ.
ಇಲ್ ಬಿಡ್ರಿ ಅಕ್ಕಿನ ಕೊಡಕತ್ರ ಕುಂದಿರ್ತೀನಿ.
ಹಾ ಆಯ್ತಾ ಆಯ್ತು.
ಯಾಕ್ರಿ ಗೌಡ್ರಪ್ಪ ಆರಾಮದ್ರಿ ತಂದೆ?
ಏಸ್ ಎಸಿದ್ದು
ಹೇಳಪ್ಪಾಜಿ ಹೇಳಪ್ಪಾಜಿ. ಆ ಇಲ್ಲ ಯಾರಪ್ಪ ಇವ್ರು?
ಇವರು ಎಳೂರು ಅಂತೇಳಿ. ಹಿಂದಿನ ಕಾಲದಲ್ಲಿ ನಮ್ಮಿರುವಂತ ಪುರಾತನ ಕಾಲದಲ್ಲಿರುವಂತ ಹಿರಿಯರು ಎಲ್ಲಿದ್ರು, ಹೇಗಿದ್ರು ಮತ್ತು ನಮ್ಮ ವಂಶಾವಳಿ ಯಾವುದು ಎಂಬುದನ್ನ ಏನ್ ಮಾಡ್ತಾರಪ್ಪ ಅಂದ್ರ ಹೊಗಳಿ ಹೊಗಳಿ ಏನಪ್ಪಾ ಅಂದ್ರೆ ಇವ್ರ ಜೀವನವನ್ನ ಸಾಗಿಸುವಂತ ಎಳೂರು ಅಂತ ಕರೀತಾರೆ ಇವರಿಗೆ. ಗೊತ್ತಾಗ್ತಿಲ್ಲ?
ಆ ಅಪ್ಪಾಜಿ.
ಹೇಳೋರ ಎಲ್ಲಿಂದ ಬಂದ್ರಪ್ಪ? ಏನ್ ಆರಾಮದಿರಲ್ಲ?
ಆರಾಮದ್ರಿ ಅಪ್ಪ, ಆರಾಮದ್ರಿ?
ಆ ಈಗ ಎಲ್ಲಾ ಬೆಳೆ ಗಿಳೆ ಎಲ್ಲಾ ಬರಬರಿ ಐತಾ?
ಹಾ ಆರಾಮದಿಪ್ಪ ತುಂಬ ದಯ. ಇವ ಗೌಡ್ಸೇನೆ ಆರಾಮದಳ? ಆರಾಮದೇವ್ರಿ. ಆ ಈಗ ನಮ್ಮ ಮುಂದಿನ ಪೀಳಿಗೆ ನಮ್ಮ ಮಗ ಬಂದಾನ. ಈಗ ನಮ್ಮ ಆಯುಷ್ಯ ಕಣ್ ಕಾಣಂಗಿಲ್ಲ, ಕಿವಿ ಕೇಳಂಗಿಲ್ಲ.
ಹೌದ್ ಬಿಡು, ವಯಸ್ಸಾಗಣ ಏನಪ್ಪಾ ಅಂದ್ರ ಅರುಮರು ಆಗ್ತೈತಿ.
ಈಗ ಈ ಪರಂಪರೆಯನ್ನು ಮುಂದುವರ್ಸ್ಬೇಕಾಗಿದೆ.
ಹಂಗಾದ್ರ ಮಗನ ಹೆಸರು ಏನಪ್ಪಾ?
ಯಪ್ಪ ನನ್ನ ಹೆಸರು ಹನುಮಾನ್ ತಂದೆಪ್ಪ. ನಾನು ನಮ್ಮ ಕಾಕನ ಕಾಲಕ್ಕ ಕಲ್ಕೊಂತ ಬಂದೇನಪ್ಪ.
ಹಾ ಹಾ
ಅಲ್ಲ ತಂದೆ ಬಂದಾರಂತ ಸತ್ತ ಯಪ್ಪ, ಗೌಡ್ಸೇನೆ ಕಾಣಲ್ಲ ಯಪ್ಪ.
ಗೌಡ್ ಶನಿಯರ್ ಅದಾರ ಅದಾರ ಇಂದ್ರ ಒಳಗದಾರ ಅಡಿಗೆ ಮಾಡತ್ತಾರ ನಿಮ್ ಸಂಬಂಧ.
ಯಾ
ಕರ್ತಿ ಕರ್ತಿ ನಾನು.
ತಂದೆ, ನಾವು ನಿಮ್ಮ ಮನೆ ಮಕ್ಕಳಿದ್ದಂಗ ಮತ್ತೆ ಬಂದು ಚಾ ಪಾನಿ ಅಂದ್ರೆ ಯಪ್ಪ ಏನಿದು?
ಏ ಕಲಾವತಿ ರೇ ಬಾಯ್ಲಿ ಎಲ್ಲದಿ ಗೊತ್ತಾಗದ ಬಾಯ್ಲಿ.
ಹೇಳ್ರಿ.
ಅವ್ರು ಎಳೂರು ಬಂದಾರ, ಮನಿ ಮಕ್ಳು ಇದ್ದಂಗ ಅವ್ರು. ಅವ್ರಿಗೆ ಸ್ವಲ್ಪ ಕುಡಿಯಾಕ ನೀರು ಚಾ ಅದ್ರ ಏನಾರ ಮಾಡ.
ಮಾಡ್ತೀನ್ರಿ.
ಯಾವ ಗೌಡ್ಸೇನೆ, ನಾವು ಮನೆ ಮಕ್ಳಿದ್ದಂಗವ. ನೀ ಏನಾರ ಕೊಡ್ಲಿಕ್ಕೆ ಅಂದ್ರೆ ಇಲ್ಲೇ ಬಾಗಲ್ದಾಗ ಬಿದ್ದು ಹೊರಗೆ ಬಿಡ್ತೀರ ಏನಾರ ತಾಯಿ?
ಇಲ್ರಿ.
ನಾವೇನ್ ಹೊರಗಿನವರಲ್ಲ, ನಮಗೂ ಸಾವುಪಾಲ್ ಬರ್ತಾರೆ ಈ ಮನ್ಯಾಗ.
ಇಲ್ಲ, ನೀವು ಮನೆ.
ಏ ಯಾ ಹೇಳ ನಡೆ ಕಡೆ.
ಯಪ್ಪ ನಾವು ಹಂಗ ಅನ್ಬೇಡ, ನಿಮ್ ಬಿಸಿ ರಕ್ತ ಅದ ನೋಡುತ್ತಾ ಇದೆ. ಅಪ್ಪಾಜಿ ಗೊತ್ತ ಅರ್ಧ ಪಾಲ್ ನಿನಗೆ ಹಾಕಿದ ಆಟ ನಮ್ದು ಹಾಕಿದೆ ಇಲ್ಲಿ.
ಏ ನಮಗ ಸಾಲವಲ್, ನಿನಗೆ ಅರ್ಧ ಪಾಲ ಪಾಲ್ ಕೊಡ್ತಾರ ನೋಡಿ ಆ ಕಡೆ.
ಸಾವುಕಾರ ಹಂಗ ಅನ್ಬೇಡ ಯಪ್ಪ.
ಏ ಮರ, ನನಗೆ ಬುದ್ಧಿ ಐತಿಲ್ಲ ಇವ್ರಿಗೆ ನಾ ಜೀವ ನಡಿ ಯಾ ಹೇಳೋರು ಏನೇ ತಗಳೆ.
ಸಾವುಕಾರ ನಮ್ದು ಹಂಗ ಸಣ್ಣ ಕೆಲಸ ಅಲ್ಲಪ್ಪ.
ಏ ಹಂಗ
ಕೋರ್ಟ್ ಕಚೇರಿಯಾಗ ನಮ್ಮ ಕಾಗದ ಪತ್ರ ನಡೀತಾ ಹೋತಂದ್ರೆ ನೀನ್ ಒದ್ರೆ ಬೇಡ ಯಪ್ಪ. ನಾವು ಮನೆ ಮಕ್ಕಳಿದ್ದಲ್ಲ ತಂದೆ, ಹಂಗ ಮಾಡ್ಬೇಡ ಯಪ್ಪ.
ಏ ಅವೆಲ್ಲ ಮುಗ್ದವು ನಡಿ ಈಗ. ಏ ಅಪ್ಪಾಜಿ, ಇವ್ರೆಲ್ಲ ಕಳಿಸ್ಬಿಡು ಸುಮ್ನೆ ಇಂಥವ್ರೆಲ್ಲ ಸುಮ್ನೆ ಖಾಲಿ.
ಹಂಗ ಅನ್ಬಾರ್ದಪ್ಪ ಮಗ, ಬಾ. ನೀ ಹೆಂಗ ಬಾ ಇಲ್ಲಿ ಬಾ ಇಲ್ಲ.
ಈಗ ಊರವ್ರ ನೀವರ ಹೇಳ್ರಿ, ಇಲ್ಲಿ ಏನ್ರಿ ಯಪ್ಪ, ಇಲ್ಲಿ ನಮಗ್ ಬಂದಾಗ ಹಿಂಗ್ ಮಾಡ್ತಾರಲ್ಲ ಯಪ್ಪ ಗೌಡ್ರಿ ಹೇಳ್ರಿ.
ಗೌಡ್ರ, ಅವು ಇವತ್ತಿನ ಆಧುನಿಕ ಹುಡುಗರು ಅವಕ್ಕೇನು ನಮ್ ಪ್ರಪಂಚದ ಬಗ್ಗೆ ಗೊತ್ತಿಲ್ಲ.
ಮನಿ ಮಕ್ಳು.
ಹಿಂದ ಅಳಿವು ಉಳಿವಿನ ಬಗ್ಗೆ ಹೇಳ್ಕೊತ ಬಂದಿದ್ದು ನಮ್ ಪರಂಪರೆ. ಒಂದಿಟ್ಟು ನಿಮ್ ಹುಡುಗಗ ಹೇಳ್ರಿ.
ಏ ತಮ್ಮ ಬಾಯ್ ಬಾಯ್ ತಮ್ಮ ಹಂಗಲ್ಲ.